Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ ಸರ್ಕಾರ 2.5 ವರ್ಷ ಅವಧಿ ಪೂರೈಸಿದೆ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು 2.5 ವರ್ಷ ಅವಧಿಯನ್ನ ಪೂರ್ಣಗೊಳಿಸಿದ್ದಾರೆ. ಇದೀಗ dk shivakumar ಮುಖ್ಯಮಂತ್ರಿ ಆಗಬೇಕು ಎನ್ನುವ ಕನಸನ್ನ ಇಟ್ಕೊಂಡಿದ್ರಲ್ಲ, ಅದಕ್ಕಾಗಿ ಬಹಳಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಯಾವ ಕಾರಣಕ್ಕೂ ಕೂಡ ಅದಾಗೋದಿಲ್ಲ, ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಹೇಳುತ್ತಿರುವಾಗ dk shivakumarಗೆ ಆಪ್ಷನ್ ಏನು ಅಂತ ಹೇಳಿದ್ರೆ ಶಾಸಕರ ಬೆಂಬಲವನ್ನು ಪಡೆದುಕೊಳ್ಬೇಕು, ಶಾಸಕರ ಸಂಖ್ಯೆಯನ್ನು ಗಿಟ್ಟಿಸಿಕೊಳ್ಬೇಕು. ಈ ಮಧ್ಯೆ ಹೈಕಮಾಂಡ್ಗೂ ಕೂಡ ಭೇಟಿಯಾಗಬೇಕು ಅನ್ನುವ ಒತ್ತಡ ಹೇರಬೇಕೆನ್ನುವ ಆಕಾಂಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಈ ಮಧ್ಯೆ ದೇವರ ಮೊರೆ ಕೂಡ ಹೋಗ್ತಾ ಇದ್ದಾರೆ dk shivakumar. ನಿನ್ನೆ ಯಾರ ಜೊತೆಗೂ ಕೂಡ ಮಾತನಾಡದೆ ಮನೆಯಲ್ಲಿ ಉಳಿದುಕೊಂಡು ಆನಂತರ ಪರಪ್ಪನ ಅಗ್ರಹಾರಕ್ಕೆ ತೆರಳಿ ಅಲ್ಲಿಬ್ಬರು ಶಾಸಕರನ್ನ ಮಾತನಾಡಿಸಿಕೊಂಡು ಬಂದಂಥ dk shivakumar ಈಗ ದೇವರ ಮೊರೆ ಹೋಗ್ತಾ ಇದ್ದಾರೆ. ಎಸ್, ಸಿಎಂ ಕುರ್ಚಿಗಾಗಿ ದೇವರ ಮೊರೆ ಹೋಗ್ತಾ ಇದ್ದಾರೆ dk shivakumar. Hassan ಜಿಲ್ಲೆ ಅರಸೀಕೆರೆಯ ಜೇನುಕಲ್ಲು ಸಿದ್ದೇಶ್ವರನ ಮೊರೆ ಹೋಗಿದ್ದಾರೆ. ನಿನ್ನೆ ರಾತ್ರಿ ಡಿಸಿಎಂ ನಿವಾಸಕ್ಕೆ ಪಲ್ಲಕ್ಕಿ ಆಗಮಿಸಿದೆ. ಅರಸೀಕೆರೆ jenukallu siddeshwara ಮೂರ್ತಿ ಆಗಮಿಸಿದೆ. ನಿನ್ನೆ jenukallu siddeshwara ಅತ್ಯಂತ ಪ್ರಸಿದ್ಧಿ ಪಡೆದಿರುವಂಥ ದೇವಸ್ಥಾನ ಅರಸೀಕೆರೆ ತಾಲೂಕಿನಲ್ಲಿ. ಅದರ ಮೂರ್ತಿ ಮನೆಗೆ ಆಗಮಿಸಿದೆ. ತಮ್ಮ ನಿವಾಸದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ dk shivakumar. ಇಷ್ಟಾರ್ಥ ಸಿದ್ಧಿಗಾಗಿ ಸಿದ್ದೇಶ್ವರನಿಗೆ ಮೊರೆ ಹೋಗಿದ್ದಾರೆ. ತಿಂಗಳ ಹಿಂದೆ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರು dk shivakumar. ಹರಕೆ ಹೊತ್ಕೊಂಡು DCM ಬಂದಿದ್ರು. dk shivakumar ಹರಕೆಯನ್ನ ತೀರಿಸಬೇಕಲ್ಲ, ಹೀಗಾಗಿ ನಿನ್ನೆ ರಾತ್ರಿ ದೇವರ ಪಲ್ಲಕ್ಕಿ ಮನೆಗೇನೆ ಆಗಮಿಸಿದೆ. ಈ ಹಿಂದೆ ಇದೇ ಸಿದ್ದೇಶ್ವರನ ಮೊರೆ ಹೋಗಿದ್ರು BS Yediyurappa. BS Yediyurappa ಅವರು ಸಿದ್ದೇಶ್ವರನ ಮೊರೆ ಹೋದಾಗ, ಜೇನುಕಲ್ ಬೆಟ್ಟದ ಸಿದ್ದೇಶ್ವರ ಸ್ವಾಮಿಯ ಮೊರೆ ಹೋದಾಗ ಅವರ ಆಸೆ ಈಡೇರಿತ್ತು, ಮುಖ್ಯಮಂತ್ರಿ ಆಗುವ ಕನಸು ಈಡೇರಿತ್ತು, ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಒಲಿದು ಬಂದಿತ್ತು. ಇದೀಗ ಯಡಿಯೂರಪ್ಪನವರ ನಂತರದಲ್ಲಿ dk shivakumar ಕೂಡ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕಾರಣಕ್ಕಾಗಿ ಸಿದ್ದೇಶ್ವರನ ಮೊರೆ ಹೋಗಿದ್ದಾರೆ. ಶಾಸಕರ ಬಲವಿಲ್ಲವಂತ ಹೇಳಿ ದೇವರ ಮೊರೆ ಹೋಗಿದ್ದಾರಾ ಅಂತ ನೋಡಬೇಕಾಗಿದ್ದಿಲ್ಲ. ಯಾಕಂತ ಹೇಳಿದ್ರೆ dk shivakumarಗೆ ಶಾಸಕರ ಬೆಂಬಲ ಇಲ್ಲ, ಇದ್ರೂ ಕೂಡ ಕೇವಲ ಬೆರಳೆಣಿಕೆಯ ಶಾಸಕರು ಮಾತ್ರ dk shivakumar ಜೊತೆಗಿದ್ದಾರೆ. ಅದು ಬಹಿರಂಗವಾಗಿ ಬನ್ನಿ ಅಂತ ಹೇಳಿದ್ರೆ ಆ ಬೆರಳೆಣಿಕೆಯ ಶಾಸಕರು ಕೂಡ ಬಹಿರಂಗವಾಗಿ ನಾವು dk shivakumar ಪರ ಇದ್ದೇವೆ ಅಂತ ಹೇಳಿಕೊಳ್ಳೋದು ಕೂಡ ಕಷ್ಟ ಆಗುತ್ತೆ. ಈಗೇನು ನಾವು ತೋರಿಸ್ತಾ ಇದ್ವಿ dk shivakumar ಪರವಾಗಿ ಯಾರೆಲ್ಲ ಇದ್ದಾರೆ ಅಂತ, ಅಷ್ಟೂ ಜನರು ಬಂದು dk shivakumar ಪರವಾಗಿ ಇರ್ತೇವೆ ಅನ್ನುವ ಬಹಿರಂಗ ಹೇಳಿಕೆ ಮಾಡಿ ಅಂದರೆ ಹೇಳೋದು ಕೂಡ ಕೆಲವರು ಕಷ್ಟ ಇದೆ ಕೆಲವರು. ಇನ್ನು dk shivakumarಗೆ ಶಾಸಕರ ಬೆಂಬಲವಿದ್ದಿದ್ದೇ ಆಗಿದ್ದರೆ ಖಂಡಿತವಾಗಿಯೂ ಕೂಡ ಮುಖ್ಯಮಂತ್ರಿ ಆಗುವಂಥ ದಾರಿಯಲ್ಲಿ ಅಡಚಣೆಗಳು ಬಹಳ ಕಮ್ಮಿ ಇರ್ತಿತ್ತು. ಒಬ್ಬ ಪಕ್ಷದ ಅಧ್ಯಕ್ಷನಾಗಿ ಪಕ್ಷವನ್ನು ಸಂಘಟಿಸಿ ಅಧಿಕಾರವನ್ನು ತರುವ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನವನ್ನು ಮಾಡಿದ್ದಂಥ dk shivakumar ಶಾಸಕರ ವಿಶ್ವಾಸವನ್ನು ಪಡೆದುಕೊಳ್ಳುವಲ್ಲಿ ಹಿಂದೆ ಉಳಿದುಕೊಂಡ್ಬಿಟ್ರು. DK Shivakumar ಹಿಂದೆ ಉಳಿದುಕೊಂಡ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ಶಾಸಕರು ಸಿದ್ದರಾಮಯ್ಯ ಅವರ ಜೊತೆಗೇನೆ ನಿಂತ್ಕೊಂಡ್ಬಿಟ್ರು. ಸಿದ್ದರಾಮಯ್ಯ ಶಾಸಕರ ಬಲದೊಂದಿಗೆ, ಅಹಿಂದ ಬಲದೊಂದಿಗೆ, ಹೈಕಮಾಂಡ್ ಒಲವಿನೊಂದಿಗೆ ಮುಖ್ಯಮಂತ್ರಿ ಆದರು. ನೋಡಿ, ಸಿದ್ದರಾಮಯ್ಯ ಅವರಿಗೆ ಯಾಕೆ ಅಷ್ಟು ಬೆಂಬಲ ಅಂತ ಹೇಳಿದ್ರೆ, ಇಡೀ ರಾಜ್ಯವ್ಯಾಪಿ ತೆಗೆದುಕೊಂಡ್ರೆ ಅಹಿಂದ ಸಂಘಟನೆಯ ಪ್ರಬಲ ಶಕ್ತಿ ಅಂದರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಒಂದು ಕ್ಷೇತ್ರಕ್ಕೆ ಹೋಗ್ತಾರೆ ಅಂದರೆ ಕನಿಷ್ಠ ಪಕ್ಷ ಒಂದು 10,000 ಓಟಾದರೂ ಸಿದ್ದರಾಮಯ್ಯ ಹೋದ ಜಾಗದಲ್ಲಿ ಬರುತ್ತೆ. ರಾಜ್ಯದ ಯಾವ ಮೂಲೆಗೆ ಬೇಕಾದ್ರೂ ಹೋಗಲಿ, ಬೀದರ್ನಿಂದ ಚಾಮರಾಜನಗರದವರೆಗೆ ಹೋದರೆ ಸಿದ್ದರಾಮಯ್ಯ ಕಾಲಿಟ್ಟರೆ ಕನಿಷ್ಠ 10,000, ಚಿತ್ರಣವೇ ಬದಲಾಗಿ ಹೋಗುತ್ತೆ. ಬಟ್ DK ಶಿವಕುಮಾರ್ಗೆ ಸಂಘಟನೆಯ ಶಕ್ತಿ ಇದೆ, ಆದರೆ ಅಹಿಂದ ಸಮುದಾಯಗಳ ಶಕ್ತಿ ಕೊರತೆ ಇದೆ. ಆ ಕಾರಣಕ್ಕಾಗಿಯೇ ಇಲ್ಲಿ ಪ್ರಬಲ, ಮತ್ತಷ್ಟು ಪ್ರಬಲ ಸಿದ್ದರಾಮಯ್ಯ ಕಾಣಿಸ್ತಾ ಇದ್ದರೆ DK Shivakumar ಕಾಣಿಸ್ತಾ ಇಲ್ಲ.